ಯವ್ವ ಬೇ ತೋ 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 ಓಣಾನಲ್ ರೋಡ್. ಇಲ್ಲೊಂದು ಅಂಗಿ ಇಟ್ಟಿದ್ ನಾನು, ಎಲ್ಲೈತೆ? ನಾವು ಹೊಲಕ್ಕೆ ಹೋಗಕ್ಕೆ ಹೊತ್ತಾಗೈತಿ. ಇಟ್ಟದ್ಲಿ ಇಡದೆ ಇಲ್ಲ ನೋಡು, ಮಡಿ ಚೆಲ್ಲರ ಇಟ್ಟು ಬಿಡ್ತೀರಿ.
ಯಾಕೆ ಇವರು ಅತ್ತಿಯಾರನ್ನ ಒದ್ರಾಕತ್ತಾರ? ತಡಿ, ನಾನು ಹೋಗ್ತೀನಿ. ಹೆಂಗು ಮಾತಾಡಕ್ಕೆ ನನಗೆ ಇದಾಕತಿ. ನೀನು ಮಾತಾಡ್ಸಿದ್ರೆ ಒಟ್ಟ ಮಾತಾಡೇ ಇಲ್ಲ. ಅತ್ತಿಯರು ಇಲ್ಲ ಇಲ್ರಿ ಅತ್ತಿಯಾರ ಅಂತ ಹೇಳ್ಯಾರ, ಹೇಳ್ತೇನೆ ತಡಿ. ಏ ಅತ್ತಿಯಾರಿಲ್ಲ, ಹೊರಗೆ ಹೋಗ್ಯಾರ ಅವ್ರು.
ನಾ ಅವನ್ ಕರೆದಿದ್ದ, ನಿನ್ನ ಕರೆದಿಲ್ಲ.
ಅಲ್ಲ, ಅವರು ಅತ್ತಿಯಾರಿಲ್ಲ, ಅದಕ್ಕೆ ಏನು ಬೇಕಾಗಿತ್ತು ಅಂತಂದು ಕೇಳಾಕಂತ ಬಂದಿರಿ. ಅದಕ್ಕೆ ಅತ್ತಿಯಾರನ್ನ ಕರೆಯತ್ತಿದ್ರಲ್ಲ, ಅದಕ್ಕೆ ನಾ ಅಂಗಿ ಹಂಗೆ ಏನಾಗತ್ತಿತ್ರಿ. ಇಲ್ಲೇ ಇದು ಕಾಟನ್ ಮ್ಯಾಗ ಇದ್ದಿದ್ದು ಅಂಗಿತ್ತಲ್ಲ, ಒಗದು ಹಾಕಿದ್ದೆ. ಭಾಳ ಕಲರ್ ಅದು ಹೊಲಸಾಗಿತ್ತು, ಅದಕ್ಕೆ ಒಗದು ಹಾಕಿದ್ದೆ ನಾನು.
ನಿನಗೆ ಯಾರು ಹೋಗೋದು ಹಾಕಂದಿದ್ರಿ? ಇಲ್ಲಿ ಧೈರ್ಯತನ ಮಾಡ್ತೀಯಲ್ಲ ನೀನು.
ಅಲ್ಲ, ಅದು ಹೊಲಸಾಗಿತ್ತು, ಅದಕ್ಕೆ ಒಗದು ಹಾಕಿದೆ.
ಯವ್ವ, ನಾಷ್ಟ ಹಾಕಿ ಬಂದಿಟ್ಟು ಹೊತ್ತಾಗೈತೆ ನನಗೆ ಹೊಲಕ್ಕೆ ಹೋಗಕ್ಕೆ.
ಅಲ್ಲ, ಅತ್ತಿಯಾರು ಇಲ್ರಿ ಅವರು, ಅದ ಹೇಳಿದ್ನಿಲ್ಲ, ಇಲ್ಲ ಹೊರಗೆ ಹೋಗ್ಯಾರ ಅಂತೇಳಿ. ನಾಷ್ಟಾಕ ರೊಟ್ಟಿ ಅದು ಮಾಡಿತ್ತು, ಹಚ್ಕೊಂಬಂದು ಕೊಡ್ಲಾ ಊಟಕ್ಕೆ?
ಬೇಡ ಬೇಡ, ನಾ ಎಲ್ಲ ಹಚ್ಕೊಂಡು ತಿಂತೇನೆ ಹೇಳ.
ಇವ್ರಿಗೆ ನನ್ನ ಮ್ಯಾಗ ಸಿಟ್ಟು ಕಡಿಮೆನೇ ಆಗಿಲ್ಲ. ನಾನಾಗಲೇ ಮಾತಾಡ್ಸಿದ್ರು ಒಟ್ಟ ಮಾತಾಡವಲ್ರಿ. ಬರೀ ಎಲ್ಲದಕ್ಕೂ ಅವ್ವ ಅದನ್ನು ಕೊಡು, ಅವ್ವ ಇದನ್ನು ಕೊಡು. ಅಲ್ಲ, ನಾ ಏನು, ಹೌದು ನಾ ತಪ್ಪು ಮಾಡೇನಿ, ಇಲ್ಲ ಅಂತಲ್ಲ. ನಾ ತಪ್ಪು ತಿದ್ಕೊಂಡು ಈಗ ಬಂದು ನಾವು ಹೊಂದ್ಕೊಂಡು ಹೋಗ್ತೀನಿ ಅಂತಂದ್ರೂ ಇವ್ರು ನಾನು ಮಾತಾಡ್ವಲ್ರಲ್ಲ. 2 ದಿನ ಆತ ನಾನು ಬಂದು ನೋಡಾಕತ್ತಾನಿ, ಒಂಚೂರು ಮಾತಾಡ್ವಲ್ರಿ. ಈ ನೀವು ಕಡೆ ಸರಿ ಇಲ್ಲ, ನಿಮ್ಗೆ ಊಟಕ್ಕೆ ಹಚ್ಕೊಳಕ್ಕೆ ಬರಂಗಿಲ್ಲ ಏನಿಲ್ಲ. 2 ಥರ ಪಲ್ಯ ಮಾಡೈತಿ, ಒಂದೇ ಥರ ಪಲ್ಯ ಹಚ್ಕೊಂಡಿರಿ. ಚಟ್ನಿ ಐತಿ, ಚಟ್ನಿ ಹಾಕೊಂಡಿಲ್ಲ. ಮೊಸರು ಐತಿ, ಮೊಸರು ಹಾಕೊಂಡಿಲ್ಲ. ಸರಿ ಇಲ್ಲ, ನಾ ಹಾಕಿ ಕೊಡ್ತೇನೆ.
ಬೇಡ ಬೇಡ, ನನಗೆ ಏನು ಬೇಕು ನಾ ಹಚ್ಕೊಂಡು ತಿಂತೇನೆ, ಬ್ಯಾಡ ಸರಿ ನೀನು ತಗ.
ಅಲ್ಲ, ಹಿಂಗೆ ಯಾಕೆ ಮಾಡ್ತಾರನ ಅಂತೇನೆ ನಾನು. ಅಲ್ಲ, ಮಾಡಿಟ್ಟಿಟ್ಟು ಊಟನ ಚಂದ ಹಚ್ಕೊಂಡು ತಿನ್ನಾಕೊಲ್ರಿ, ಹಚ್ಕೊಡಕ್ಕೆ ಹೋದ್ರೆ ಹಿಂಗೆ. ಹೋಗ್ಲಿ ಬಿಡು, ಹೋಗಿ ಮತ್ತೆ ನಾ ಅದನ್ನ ಇದನ್ನ ಹಚ್ಕೊಡಕ್ಕೆ ಹೋದ್ನಂದ್ರೆ ಮತ್ತೆ ಊಟ ಬಿಟ್ಟು ಮತ್ತೆ ಹೋಗ್ಬಿಡ್ತಾರೆ. ಸುಮ್ಮನೆ ತಮಗೇನು ಬೇಕಂತ ಹಚ್ಕೊಂಡ್ರೆ ತಿನ್ನೋಲ್ರಕ್ ಬಿಡು. ಅವ್ರು ಊಟ ಮಾಡಿ ಹೊರಗೆ ಬರತಾನೆ, ಇಲ್ಲೇ ಕುಂದಿರ್ತೇನೆ.
ಅವ್ವ, ನನಗೆ ರೊಕ್ಕ ಕೊಡು, ನಾನು ಚಾಕ್ಲೇಟ್ ತೊಂಬರ್ತೀನಿ.
ಚಂದಾಗ ಊಟ ಮಾಡೋದು ಬಿಟ್ಟು ಚಾಕ್ಲೇಟ್ ಬೇಕಂತ ಚಾಕ್ಲೇಟ್. ರೊಟ್ಟಿ ಮಾಡೋದಲ್ಲಿ ಹೊಡ್ತಂಬ ತಿನ್ನ. ಏನು ಚಾಕ್ಲೇಟ್ ತಿಂತಿ ನೋಡಲ್ಲ, ಹಲ್ಲು ಹುಳುಕ್ ಹಾಕಾವ ನೋಡು. ಈಗ ಡಾಕ್ಟರ್ ಎಲ್ಲ ಹಲ್ಲು ಕಿತ್ತು ಒಗಿತಾರ ಕುಂದ್ರಿ ಅಂತ. ಹಲ್ಲೆಲ್ಲ ಹುಳುಕ್ ಬಿದ್ವು ಅಂದ್ರೆ ಬೈತಾರ ನೋಡೋರು, ಇಂಜೆಕ್ಷನ್ ಹಂಗ ಚೂಸ್ತಾರ, ಗೊತ್ತಾಗತ್ತೆ ನಿನಗೆ ಅವಾಗ. ಬಾಲುಡಿ ಕಳ್ಸಿ ಬಂದಿದ್ನಿಲ್ಲ ನಾನು, ಮತ್ತೆ ಯಾಕೆ ಮನೆಗೆ ಬಂದು ನೀನು?
ಹಂಗ ಬನ್ನಿ.
ತಗೊಂಡಲ್ಲೇ ಬಾಲುಡ್ಯಾಗ ಅವ್ರು ಏನು ಕಲಿಸ್ತಾರ, ಕಲಿಬೇಕು. ಮಧ್ಯಾಹ್ನ ಹೌದ ನಂಗೆ ಎಲ್ಲ ಊಟ ಕೊಡ್ತಾರಲ್ಲಿ. ತನ್ನ ಕುಂದ್ರದ್ ಬಿಟ್ಟು ಮನೆಗೆ ಬಂದಾಳ ಇಲ್ಲಿ. ಅಣ್ಣ ನೋಡು, ಸಾಲಿಗೆ ಹೋಗಿದ್ದೆ ಗೊತ್ತಾಗತ್ತಿಲ್ಲ ನೀನು ನೋಡು, ಮುಂಜಾನೆ ಎದ್ದು ಹೆಂಗೆ ಹೋಗ್ಯ ನೋಡು ಅಣ್ಣ. ಮತ್ತು ನೀನು ಹಂಗೆ ದೊಡ್ಡ ಸಾಲಿಗೆ ಹೋಗ್ತೀನಿಲ್ಲ, ಬಾಲುಡಿ ಕಲತ್ರ ಅಷ್ಟ ಕರ್ಕೊಂತಾರ ನೋಡೋರು ಮುಂದೆ. ಹೆಂಗೆ ಮಾಡ್ತಿ ಮತ್ತೆ?
ಹೌದಾ? ಹ್ಞೂ ಅವ್ವ, ಹಂಗಾರ ನಾನು ಹೋಗ್ತೀನಿ ಬಾಲುಡಿಗೆ.
ನಾನು ನೀರಿನ ಬಾಟ್ಲಿ ತುಂಬ್ಕೊಂಡು ಹೋಗಿದ್ದೆ, ಎಲ್ಲಿ ಬಿಟ್ಟು ಬಂದೆ? ಅಲ್ಲೇ ಬಿಟ್ಟು ಬಂದೇನೆ ಬಾಲುಡ್ಯಾಗ?
ಹ್ಞೂ ಅವ್ವ, ಅಲ್ಲೇ ಸಾಲ ಬಿಟ್ಟು ಬಂದೇನಿ.
ಪುಟ್ಟಿ, ಹೋಗಿಲ್ಲ ಬಾಲುಟಿಗೆ?
ಅಪ್ಪ, ನಾನು ಬಾಲುಡಿಗಿಂದ ಬಂದ್ಬಿಟ್ಟೆ. ಬಿಟ್ಟು ಬರ್ಬಾರ ಅಪ್ಪ, ಬಾಲುಡಿಗೆ ಹೋಗ್ತೀನಿ.
ಹ್ಞೂ ಬಾ, ಹಂಗಾರೆ ಬಿಟ್ಟು ಬರ್ತೇನೆ ಬಾ.
ನೋಡಿ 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 ಹೆಂಗೆ ಹೋಕ್ಕಾರ ಹಂಗೆ ಮಾತಾಡ್ಲಾರ್ದಂಗೆ. ಆತು ಬಿಡು, ಎಲ್ಲಿ ತನಕ ಬಿಡ್ತಾರ ಅವ್ರದ್ದು ಸಿಟ್ಟಾರ ಯಾವಾಗ ಕಡಿಮೆ ಆಗತ್ತೆ ಅವಾಗ ಮಾತಾಡವಲ್ರಕ್ಕ. ನಾನಾಗಲೇ ಮಾತಾಡ್ಸಕ್ಕೆ ಹೋದ್ರೂ ಜಗಳಕ್ಕೆ ಬಂದಂಗೆ ಮಾಡ್ತಾರ. ಸುಮ್ಮನೆ ಅವ್ರು ಸಿಟ್ಟಾರ ತನಕ ಸುಮ್ಮನೆ ಇದ್ರೆ ಒಳ್ಳೇದು. ಯವ್ವ ಯವ್ವ, ಏನು ಬಿಸಿಲು ಏನು ತಾನ ಯವ್ವ. ಇನ್ನೂ ಶಿವರಾತ್ರಿ ಎಲ್ಲೈತಿ, ಇನ್ನೂ 15 ದಿನ ಆಯ್ತನ ಯವ್ವ. ಬಿಸಿಲು ನೋಡ ಯವ್ವ, ರಗಡ ಆತು ನೋಡು. ಗುಡಿಗೆ ಹೋಗಿ ಬರೋರಾಗ ಶನಿವಾರ ಅಂತ ಹೇಳಿ ದೌಡದು ಹೋಗ್ಬೇಕಿತ್ತ ನಾನು. ಹಂಗೆ ಹುಡುಗರು ಕಾಡೋತಾವ ಅಂತ ಹೇಳಿ ಅವರು ಅಡುಗೆ ಮಾಡಾಕೊಂತ್ರಿ ಇಬ್ರು ಅಕ್ಕ ತಂಗಿ. ಕರ್ಕೊಂಡು ಕುಂತೆ, ಜಳಕಕ್ಕೆ ಹೊತ್ತಾತು. ಗುಡಿಗೆ ಹೋಗ್ಬರಾಗ ರಗಡ ಆತು ನೋಡು. ಸರೋಜ, ಕುಡಿಯಾಕ ನೀರು ತಂಬರ್ಬಾ.
ಹ್ಞೂ ರೀ ಅತ್ತೀರ, ತಮ್ಮಂದೆ ಅತ್ತೀರ ತೋರಿ. ಅತ್ತೀರ ಇನ್ನಿಸ್ಕೊಡ್ಲೇನ್ರಿ ನೀರು? ಸಾಕು ಏ ಸಾಕುವ. ಅದಕ್ಕೆ ಹೋದ್ ನಾನು ನಿನ್ನ ಗಂಡ. ಹ್ಞೂ ಅತ್ತಿಯರಕಿ ಪುಟ್ಟಿ ಬಾಲುಡಿ ಬಿಟ್ಟು ಬಂದಿದ್ಲಲ್ಲ, ಹೊಳ ಮನೆಗೆ ಬಂದಿದ್ಲ, ಹಂಗಾಗಿ ಮತ್ತೆ ಕಳಿಸಿ ಬಾ ಅಂತಂದ್ಲು, ಕಳ್ಸಾಕ ಹೋಗ್ಯಾರ್ರಿ. ಇಷ್ಟ ಮಾಡಿದ್ನ ಇಲ್ಲ ಮಾಡಿದ್ರಿ ಅತ್ತಿಯಾರ, ಒಂದು ಹಚ್ಕೊಂಡ್ರೆ ಒಂದು ಹಚ್ಕೊಳ್ಳಿಲ್ಲ. ಯಾಕವ್ವ ನೀನು? ಅಲ್ಲ ನಾ ಮನ್ಯಾಗ ಇದ್ನಿ ಅಂದ್ರೆ ಮತ್ತೆ ನನಗೆ ಹಚ್ಕೊಡ ಅಂತನಂತೇಳಿ ನಾನು ಗುಡಿ ಕಡೆ ಹೋಗಿ ಬಂದ್ರಾತಂತ ನಾನು ಹೋಗಿ ಬಂದೆ, ಹಚ್ಕೊಡ್ಬಾರ್ದ ನೀನು? ಅತ್ತಿಯಾರ ನಾ ಊಟಕ್ಕೆ ಹಚ್ಕೊಡಾಕಂತ ಹೋದ್ನಿ ರೀ, ಬರೇ ನಿಮ್ಮನ್ನ ಕರೆಯಕತ್ರ ಅವ ಊಟಕ್ಕೆ ಹಚ್ಕೊಡಂತ ಇಲ್ಲ, ಅವರು ಹೊರಗೆ ಹೋಗ್ಯಾರಂತರೂ ಕೇಳಿಲ್ಲ. ಎರಡು ಥರ ಪಲ್ಯ ಮಾಡೈತಿ ಹೌದಾ ನಂಗೆ, ಬರೀ ಒಂಥರ ಪಲ್ಯ ಹಚ್ಕೊಂಡ್ರಲ್ಲ, ಎಲ್ಲ ಥರ ಅಲ್ಲೇ ಚಟ್ನಿ ಮೊಸರು ಎಲ್ಲ ಐತಿ, ಒಂದು ಹಚ್ಕೊಂಡ್ರೆ ಒಂದು ಹಚ್ಕೋವಲ್ರಿ ಚಂದ ಊಟಕ್ಕೆ ನಾ ಹಚ್ಕೊಡ್ತೇನೆ ಅಂದ್ರೆ ಬೇಡ ನಾ ಎಲ್ಲ ಹಚ್ಕೊಂತೀನಿ ಹೊರಗೆ ಹೋಗಿ ನೀನು ಅಂತಂದ್ರೆ ಸುಮ್ಮನೆ ಮತ್ತೆ ಆಟಕ್ಕೆ ಮತ್ತೆ ಬಿಟ್ಟು ಊಟ ಬಿಟ್ಟು ಅದಕ್ಕಿದ್ದಾರೆ ಬಿಡು ಬೇಡ ತಗಂತ ಹೇಳಿ ಸುಮ್ಮನೆ ಬಂದು ನೋಡ್ರಿ. ಬುತ್ತಿ ಕಟ್ಟಿಟ್ಟಿದ್ನೆ, ಒಯ್ದಾರ ಅದನ್ನು ಅಲ್ಲೇ ಮುಂದೆ ಇಟ್ಟಿದ್ದೆ ಅಡುಗೆ ಮನೆ ಅಂತ ಕಟ್ಟಿ ತೊಗೊಂಡು ಹೋಗ್ಯಾರ್ರಿ. ಆತು ಬಿಡು, ಒಟ್ಟೇನ ಸಿಟ್ಟಾಗನ ತಾನ ಸುಧಾರಣೆ ಹಾಕನ. ಏನು ಸಿಟ್ಟ ಒಂದೇನು ಮುಗಿನ ತುದಿಗೆ ಅಷ್ಟ ಸಿಟ್ಟು, ತಾನ ಕಡಿಮೆ ಆಕತಿ. ನೀ ಏನು ತಲೆ ಕೆಡ್ಸ್ಕೊಬೇಡ, ಅವ ಏನೋ ಸಿಟ್ಟಿನ ಹೇಳಕ್ಕೆ ಮಾತಾಡಿದ್ರು ಸುಮ್ಮನೆ ಇರ, ನೀನು ಏನು ಅನ್ನಕ್ಕೆ ಹೋಗ್ಬೇಡ ಅವಂಗ. ಮತ್ತೆ ಓಟ ಸಿಟ್ಟು ಮಾಡ್ಕೊತಾನವ, ಸಣ್ಣ ಇದ್ದಾಗ ಹಂಗೆ ಅದನ್ ಬಿಡ ಒಟ್ಟು. ಸಿಟ್ಟು ಬಂತಂದ್ರೆ ಒಂದು ಎರಡು ದಿನ ಹಂಗೆ ಮತ್ತೆ ಕರಗ್ತದೆ ಸಿಟ್ಟು, ನೀ ಏನು ಇದು ಮಾಡಕ್ಕೆ ಹೋಗ್ಬೇಡ. ಅತ್ತಾಗ ಬಾಲುಡಿ ಕಳಿಸಿ ಹಂಗೆ ಹೊಲಕ್ಕೆ ಹೋಗಂಕ ಅಂತ ನಾಳವ. ಅತ್ತೇರ ಹಿಂಗೆ ಆದ್ರೆ ಹೆಂಗ್ರಿ, ಎಷ್ಟು ಮಾತಾಡಿದ್ರು ಮಾತಾಡವಲ್ರ ಅವ್ರು ಒಟ್ಟು. ದೀವ ಸುಧಾರಿಸ್ತ ತಡಿ ಮತ್ತೆ. ಅಲ್ಲ ಮತ್ತೆ ನೀನು ಹೋಗ್ಬಿಡಂತ ಅನ್ನೋ ಕೈಲೇನೆ ಊರಿಗೆ ಹೋಗ್ಕೊಂತಿ, ಮತ್ತೆ ಅವ್ಗೆ ಸಿಟ್ಟು ಬಂದತ್, ಮತ್ತೆ ನಾ ಹೇಳಿದ್ರು ಊರಿಗೆ ಹೋಗ್ಕೊಂತಾಳಿಕಿ ಅಂತಂದು ಸಿಟ್ಟಾಗಂಗೆ ಮತ್ತೆ ಎರಡು ಸಣ್ಣ ಹುಡುಗರು ಅದಾವು, ಅವು ಹೋದಾಗ ಎಷ್ಟಾತು ಹೋಗತ್ತನ ಸರೋಜ ಅವು ಅವ್ವ ಅವ್ವ ಅಂಥೇಳಿ ಮತ್ತೆ ಅವ್ಗೆ ಸಿಟ್ಟು ಬಂದತಿ. ಒಟ್ಟು ಸಿಟ್ಟು ಆರತನ ಸುಮ್ಮನೆ ಇರ ನೀನು. ಅವಂಗ ಒಮ್ಮೆ ಸಿಟ್ಟು ಬಂದತಿ, ಒಮ್ಮೆ ನಾ ಬಂದ ಕೂಡಲೇ ನಾ ಮಾತಾಡ್ಬೇಕವ ಅನ್ನೋ ಹಂಗೆ ಆಗುವುದು ಅಲ್ಲಿ ಇವೆಲ್ಲ ಜಗಳ, ಸುಮ್ಮನೆ ಇರ ನೀವು ಒಂದಿಟ್ಟೇನ. ಹ್ಞೂ ರೀ ಅತ್ತೆಯಾರ. ಅಮ್ಮ ಫೋನ್ ಹಚ್ಚಿದ್ಲನ? ಹ್ಞೂ ರೀ ಅತ್ತೆಯಾರ, ಅಕ್ಕ ಹಚ್ಚಿದ್ಲು ರೀ, ಮಾತಾಡಿದೆ. ಪುಟ್ಟಿ ಗುಂಡ ಇರಲೇ ಇಲ್ವಾ, ನಾವು ಇದನ್ನ ನಾಳೆ ಹೋಗೋಣ ಅಂತೀರ ಅಂದ್ರೆ ಅಳಾಕತ್ರ. ಇಲ್ಲೇ ನಮ್ಮ ಪೈಕಿದು ಒಂದು ಮನೆ ಓಪನಿಂಗ್ ಬಂದಿತ್ತು, ಮುಗಿಸಿ ಹೋಗೋಣ ಅಂದ್ರೆ ಇದು ಮಾಡಾಕತ್ರ ಅವ್ರು. ಸುಮ್ಮನೆ ಆಗ್ಲಿಲ್ವ ಅಳಾಕತ್ರ. ಹಾಗಾಗಿ ನಿಮ್ಮ ಮಾವನ ಕೈಯಾಗ ಇಬ್ಬರು ಹುಡುಗನ ಕೊಟ್ಟು ಕಳ್ಸಿದ್ನೆ. ನಾ ಇನ್ನೊಂದು 2 ದಿನ ಬಿಟ್ಟು ಬರ್ತೇನೆ ಅತ್ತಿಯರಿಗೆ ಹೇಳ್ಬೇಕಂತಂದೆ. ಮೊನ್ನೆ ಫೋನ್ ಹಚ್ಚಿದೆ, ಹತ್ತಲೇ ಇಲ್ವಾ ಮನೆ ಫೋನಿಗೆ, ಹೇಳಂಗಾರ ಅತ್ತಿಯರಿಗೆ ಅಂತ ಅಂದ್ಲು ರೀ ಅಕ್ಕ. ಅಲ್ಲ ಆಕಿನ ಗಂಡ ಹೇಳಿದ್ನ ಬಂದು ಹಿಂಗೆ ಬೇ ಮತ್ತು ಅವ್ರ ಅಂತಂಬ್ರದೇನ ಮನೆ ಓಪನಿಂಗ್ ಐತಂತ ಹೇಳಿದ್ನ, ಮತ್ತು ಅವ್ರ ಮನ್ಯಾಗ ಏನಾರ ನಿಮ್ಮ ಅತ್ತೆಯರಿಗೆ ಕೊಟ್ಟು ಹೇಳಿ ಅಂದಿರ್ಬೇಕಾ ಹಚ್ಚಿದ್ದಾಳ. ಇರ್ಲಿ ಬಿಡು ಮುಗಿಸ್ಕೊಂಬರವಲ್ಲಕ್ಕ, ಎಲ್ಲೇ ಮತ್ತೆ ಇಲ್ಲಿದ್ದ ಹೋಗೋದು ಮತ್ತೆ ಕರ್ಕೊಂಡು ಹಾಕೊ ಬರ್ಬೇಕು, ಹೆಂಗ ಅನಾಯಸ ಊರಿಗೆ ಹೋಗೇ ಬಿಟ್ಟಾಳ, ಮುಗಿಸ್ಕೊಂಡ ಬರವಲ್ಲಕ್ಕ. ಇವು ಇರುದಿಲ್ಲ ಬಿಡ ಇವ, ಇವು ಹಗಲೆಲ್ಲ ಇರ್ತಾವ, ರಾತ್ರಿ ಇರಾಕ ನಾಯಕಂತ ಹುಡುಗರು. ಅವ್ರ ಅಪ್ಪರ ಬೇಕಿಲ್ಲ ನೀ ಬೇಕು. ಬರ್ರಿ ಅತ್ತಿಯರ, ಮತ್ತು ನಿಮಗೆ ನಾಷ್ಟ ಬಿಸಿ ಅವಲಕ್ಕಿ ಮಾಡ್ಕೊಡ್ತೀನಿ. ಶನಿವಾರ ಒಪ್ಪತ್ತದಿರಿ, ಬರ್ರಿ, ನಾನು ಒಪ್ಪತ್ತದೇನೆ, ಸ್ವಲ್ಪ ಬಿಸಿ ಅವಲಕ್ಕಿ ಮಾಡ್ತೇನೆ. ಇವ್ರು ಅವಲಕ್ಕಿ ಒಂದು ತಿನ್ನೋದಿಲ್ಲಲ್ಲ, ಒಪ್ಪತ್ತಿರಂಗಿಲ್ಲ ಏನಿಲ್ಲ, ಹಾಗಾಗಿ ರೊಟ್ಟಿ ಮಾಡಿದ್ದೆ ಕಟ್ಕೊಂಡು ಹೋಗ್ಯಾರ್ರಿ ಅವ್ರು. ಕಟ್ಟಿಟ್ಟಿದ್ದು ಒಯ್ದ್ರೆ ಬರ್ರಿ ಅತ್ತಿಯರ, ನಿಮಗೆ ಬಿಸಿ ಇದನ್ನ ಉಳ್ಳಾಗಡ್ಡೆ ಹೆಚ್ಚಿಟ್ಟೇನಿ, ಹುಳಿ ಎಟ್ಟೋ ತಕತ್ರಿ ಅವಲಕ್ಕಿ ತೋರ್ಸಿಟ್ಟು ಬಂದೇನಿ, ಒಗ್ಗರಣೆ ಹಾಕಿ ಸುಡು ಅವಲಕ್ಕಿ ಕಲ್ಸ್ಕೊಡ್ತೇನೆ ಬರ್ರಿ. ಯಾಕೊಂಬಂದು ಕೊಡ್ಲೇನ್ರಿ ಅತ್ತಿಯರ ನಾಷ್ಟನ? ನಡಿವಲ್ಲ ಅಡಿಗೆ ಮನೆ ಕುಂದ್ರು ನಂತ ಏಸ್ ಬರೀ ಅಡ್ಡಾಡ್ತಿ, ಮತ್ತೊಮ್ಮೆ ನೀರು ಇಡಾಕ ಬರ್ಬೇಕು, ಮತ್ತೊಮ್ಮೆ ನಾಷ್ಟ ಹಾಕಿ ಕೊಡೋದು, ಒಳಗೊಬ್ರು ಹೊರಗೊಬ್ರು ಬ್ಯಾ ನಡಿವ ಮೊಸರು ಹರಿತತಿ. ಅಲ್ಲೇ ಅಡಿಗೆ ಮನೆ ಕುಂತೆ ಅದು ಚಾ ಮಾಡು ನಾಷ್ಟ ಆದ್ಮ್ಯಾಗ ಚಾ ಅದು ನಾಷ್ಟ ಮಾಡಿ ಚಾ ಕುಡೋದು. ಏನು ಅರಿಬಿ ಅದೇನಿದ್ರೆ ಒಗೆದು ಹಾಕೊಂಡು ನಡಿ, ಇಲ್ಲಿ ಒಣ ಹಾಕ್ತೀನಿ ನಾನು, ಭಾಳ ಅದಾವು. ತೇರ ನೀವು ನಾಷ್ಟ ಮಾಡಿ ಆರಾಮ್ ಕುಂದ್ರಿ, ಏನು ಭಾಳ ಎಲ್ಲ ಏನಲ್ಲ ಕೆಲಸ. ಬಾಂಡೆ ಎಲ್ಲ ತಿಕ್ಕಿಟ್ಟ ಬಿಟ್ಟೇನ್ರಿ ತರಿ, ಅರ್ಬಿ ತೋರ್ಸಿಟ್ಟೇನಿ, ನಾಷ್ಟ ಮಾಡಿದಾಗೆ ಒಗೆದು ಹಾಕ್ಬಿಡ್ತೇನೆ. ನೀವೇನು ಎಲ್ಲ ಅಡಿಗೆ ಆಗೈತೆ ಏನು ಚಿಂತೆ ಮಾಡಕ್ಕೆ ಹೋಗ್ಬಿಡ್ರಿ, ಇಲ್ಲೇ ಕುಂದ್ರಿ ನಿಮ್ಮ ಮನೆ ಮುಂದೆ. ನಾ ಹೋಗಿ ಹಿತ್ತಲ್ದ ಬಡ ಬಡ ಅಷ್ಟು ಅರ್ಬಿ ತೊಳೆದು ಹಾಕ್ಬಿಡ್ತೇನೆ. ಭಾಳ ಅದಾವ ನಡಿಯವ್ವ. ಬಾಂಡೆ ತಿಕ್ಕಿದೆ ರೀ ತೇರ್, ನೀವು ಗುಡಿಗೆ ಹೋಗಿದ್ರಲ್ಲ, ಬಾಂಡೆ ತಿಕ್ಕಿದೆ ರೀ, ಎಲ್ಲ ತಿಕ್ಕಿಟ್ಟೆ. ಸುಮ್ಮನೆ ನಮ್ಮ ಖಾಲಿ ಕುಂದ್ರದನ್ನೆಲ್ಲ ಬಂದಿದ್ವಲ್ರಿ, ಎಲ್ಲ ಬುಟ್ಟಿ ಅದು ತುಂಬಿಸಿಟ್ಟಿದ್ನೆ. ಬಡ ಬಡ ಬಾಂಡೆ ತಿಕ್ಕಿ ತೊಳೆದ್ನಿ ರೀ. ನಡಿವ ಹಂಗಾರೆ. ಮತ್ತೆ ಹೊಲ್ದಾಗಿಂದ ಅಣ್ಣಾರ ಕಡ್ಲಿ ತೊಂಬಂದ್ರನ ವೈನಿ? ನಾನೇ ಹೇಳಿದ್ದೆ ಮಾವಾಗ ಕಡ್ಲಿ ತೊಂಬ ಅಂತೇಳಿ. ಹುರ್ಕೊಂಡು ತಿನ್ಬೇಕಂತಂದ್ರೆ ಆಗಲೇ ಇಲ್ಲ, ಮೊನ್ನೆ ಬರೀ ಹಂಗೆ ಹಸಿವೆ ತಿಂದ್ವ್ಯಾ, ಅದಕ್ಕೆ ಬುಡ್ಡಿ ಬಿಡಿಸಿಟ್ನೆ ಅಂದ್ರೆ ಹುರ್ಕೊಳಕ್ಕೆ ಗಾಮ್ ಆಕತ್ತ ಅಂತೇಳಿ ಅತ್ತಿ ಈಗ ರೊಟ್ಟಿ ಮಾಡ್ತಾ ಅಂತ ಮಧ್ಯಾಹ್ನ ಅದ ಹಂಚಿನ ಮ್ಯಾಗ ಕಡ್ಲಿ ಹುರ್ಕೊಂಡ್ಬಿಡ್ತೇನೆ ಅವ. ಅವ್ವ ನಿನ್ನ ಸುದ್ದಿ ಹೇಳಕ್ಕೆ ಅಲ್ಲಿ ಬಿಡು ನಾನು ವೈನಿ. ಇನ್ನು ಇವತ್ತೇನು ಕೂಳು ಬೇಡ ನೀರು ಬೇಡ ನೋಡು, ಸಂಚಾನ ಇವನ ಅಡ್ಡಾಡ್ಕೊಂತ ಇವನ ತಿಂತಾಳೆ ಈಕಿ, ಬೇಕಾದ್ರೆ ನೋಡಿ ಅಂತ ಇವತ್ತು ನೋಡಿ ನೀನು. <laughs> ಜೀವದ ಬಿಡ ಯವ್ವ ಆಕಿ. ಏ ಜೀವದಾಳ ಅಂತೇಳಿ ವೈನಿ ಚಂದ ಊಟ ತಿನ್ನಂಗಿಲ್ಲ ಏನಿಲ್ಲ, ಇವನ ಮೇಯ್ಕೊಂತ ಅಡ್ಡಾಡ್ತಾನೆ ಸಂಚಾನ. ತಿನ್ವಲ್ಲ ಕೂಡ ಏನ ಮತ್ತಾಕಿ ಜೀವದಾಳ ಬ್ಯಾಡ ಅಂದ್ರೆ ಕೇಳೋದಿಲ್ಲಕಿ, ತಿನ್ನೋಲ್ಲ ಬಿಡು, ತಿನ್ನು ಬದಕ ಹುಡುಗರು ಹಂಗ ಮತ್ತವು ಸಣ್ಣ ಹುಡುಗರು. ಹೇಳತ್ತಿ ನೀನಾರ ಅವ್ವಗ ಬರೇ ಬೈತಾಳ ಅವು ತಿನ್ಬೇಡ ಅಂತೇಳಿ. ಭಾಳ ತಿನ್ಬಾರ್ದು, ಹೊಟ್ಟೆ ಕೆಡ್ತತಿ. ನೀನು ಬಿಸಿಲಿನ ದಿನ ಏನು ಇಷ್ಟು ತಿನ್ಬೇಕು, ಬರೇ ಅದಕ್ಕೆ ನಿಂತು ಬಿಡ್ತಿ. ಇದನ್ನ ಮಾವಿನಕಾಯಿ ಸೀಸನ್ ಚಾಲು ಆತಲ್ಲ, ಅವ್ನು ತರ್ಸೋದು ಅಲ್ಲಿ ಮ್ಯಾಗನಾರ ಹೊಲ್ದಾಗ ಹೊಲದಂತಕ್ಕೆ ಏನಾರ ಇದು ಹಿಂಗೆ ಹೊಲ್ದಾಗ ಏನಾರ ಆದ್ರೆ ಅದು ಕೊಟ್ಟಿರ್ತೇವ ಏನು ಹಿಂಗೇನ್ರ ಕಾಳು ಕಡಿ ಅದು. ಹಂಗಾಗಿ ಅವ್ರ ಮಾವಿನಕಾಯಿ ಅದು ಕೊಟ್ಟು ಕಳ್ಸಾರ ಹೊಲಕ್ಕೆ ಹತ್ತಕ್ಕೆ ಹೋದಾಗ ಅವನ ನೋಡು, ಅವು ಇದ್ದು ಅಂದ್ರೆ ಬರೀ ಉಪ್ಪು ಖಾರ ಹಚ್ಕೊಂಡು ತಿನ್ನೋದು ಕುಂದ್ರೋದು, ಹಚ್ಕೊಳ್ಳೋದು ಉಪ್ಪು ಖಾರ ಹಾಕೊಳ್ಳೋದು ತಿನ್ನೋದು, ಬರೀ ಹಿಂಗೆ ನೋಡಿಕಿ. ಹೌದನವ ಕೊಡ್ತಾರ? ನೀವು ಅದು ಕೊಟ್ಟಿರ್ತಾರ ಮತ್ತೆ ಹಂಗೆ ಕೊಡ್ತಿದ್ದಾರ? ಹ್ಞೂ ನೀ ತೋಟದಾಗ ಏನಾದ್ರೂ ಬಿಡೋದಿಲ್ಲ ಬಿಡವ್ರ. ಮತ್ತು ಏನಾರ ಹಿಂಗೆ ಪ್ಯಾರ್ಲಕಾಯಿ ಆಗಲಿ ಚಿಕ್ಕಕಾಯಿ ಆಗಲಿ ಎಲ್ಲ ಕೊಡ್ತಾರ ಇವರು. ಮತ್ತು ಏನಾರ ಮತ್ತು ಹೊಲದಾಗ ಕಾಳು ಕಡಿ ಆದ್ರೆ ಅದು ಕೊಟ್ಟು ಕಳ್ಸಿರ್ತಾರೆ ಅತ್ತಿಯಾರ ಮೊದ್ಲು ಅವರು ಅವ್ರ ಆ ಮನೆಯವ್ರು ಚಿಕ್ಕವ್ರು ಏನೋ ಭಾಳ ನಡ್ಕೊಂಡಾರಂತ ಅವ್ರು, ಹಾಗಾಗಿ ಅತ್ತಿಯಾರು ಬಿಡೋದಿಲ್ಲ, ಏನಾರ ಮನ್ಯಾಗಿದ್ರು ಕೊಟ್ಟ ಕಳ್ಸಿಬಿಡ್ತಾರ ಅವ್ರಿಗೆ. ರತ್ನ ಕಾಲೇಜಿಗೆ ಹೋಗ್ಯಾಳ, ಎಷ್ಟೊತ್ತಿಗೆ ಬರ್ತಾಳ ಏನ? ಮಧ್ಯಾಹ್ನಕ್ಕೆ ಬರ್ತಾಳ ವೈನಿ, ಸಂಜೆಗೆ ಆಕತ್ತೆ ಬರೋದು. ಬರ್ತಾಳ ಏನ ಪುಸ್ತಕಕ್ಕೆ ಏನ ತೋರ್ಸೋದೈತಿ, ಸಹಿ ಹಾಕ್ಸೋದೈತಿ ಅಂದ್ಲವ, ನಮ್ಗೆ ತಿಳಿದಿಲ್ಲ ಹೊಳಿದಿಲ್ಲ. ಹಂಗಾಗಿ ಮತ್ತೆ ಹೋಗಿ ಬರ್ತಾನೆ ಅಂತ ಹೋದ್ ನೋಡು. ಹೋಗಿ ಬರೋಲ್ಲ ಬಿಡು ವೈನಿ. ಏನು ಮಾಡೋಣ ವೈನಿ, ಶನಿವಾರ ಒಪ್ಪತ್ತು ಇವತ್ತು. ಮುಂಜಾನೆ ಉಪ್ಪಿಟ್ಟು ತಿಂದೇವಿ, ಮಧ್ಯಾಹ್ನಕ್ಕೆ ಏನು ಮಾಡೋದು ಅಡ್ಗಿನ? ಬಿಸಿ ರೊಟ್ಟಿ ಮಾಡಿ ಹೀರಿಕಾಯಿ ಇದಾವ, ಹೀರಿಕಾಯಿ ಹೆಚ್ಚು ಪಲ್ಯ ಮಾಡಿ ಅನ್ನ ಸಾರು ಬಿಸಿದ್ ಮಾಡಿಬಿಟ್ರ ಅವ್ರು ಹೊಲ್ದಾಗಿದ್ದ ಮಧ್ಯಾಹ್ನಕ್ಕೆ ಬರ್ತಾರ, ಬಂದಂದ್ರಷ್ಟು ಕೂಡ ಊಟ ಮಾಡ ಬಿಡಾಕ್ ಬರ್ತೈತಿ ಕಮಲ. ವೈನಿ ಖಾಲಿ ಕುಂತು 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 ಬೇಸರ ಅಥವಾ ನನಗೆ. ನಡಿವ ನಾನು ಹೀರಿಕಾಯಿ ಪಲ್ಯ ಮಾಡಿ ಸಾರು ಅದು ಮಾಡ್ತೀನಿ, ನೀ ರೊಟ್ಟಿ ಅದು ಮಾಡಿ ಅಂತ. ರೊಟ್ಟಿನ ಮಾಡ್ತೇನೆ ಅಂತ ನೀವು ಬಿಡೋದೇ ಇಲ್ಲ, ಪಲ್ಯ ಯಾರ ಮಾಡ್ತೀನಿ ನಡಿವ ನಾನು. ಅಯ್ಯವ್ವ ಏನ 5 ಮಂದಿ ಅಡಿಗೆ? ಹಾಂ ಅಲ್ಲೇ ಕುಂದ್ರ ಬಾ ಮಾತಾಡ್ಕೊಂತ, ನಾ ಮಾತಾಡ್ಕೊಂತ ಅಷ್ಟು ಹೀರಿಕಾಯಿ ಅದು ಹಚ್ತೀನಿ, ಉಳ್ಳಾಗಡ್ಡೆ ಹಚ್ಕೊಂಡು ಖಾರ ಎರೆದಿಟ್ಟೇನಿ ಹಸೆ ಖಾರ ಪಲ್ಯಕ್ಕೆ ಅದು ಹಾಕಾಕ. ಏಟತ್ ಬಿಡವ ಮಾಡೋದು, ಮಾಡಕ್ಕೆ ನಿಂತ್ರೆ ಏನು ಒಂದು ಅರ್ಧ ತಾಸಿನ ಅಡಿಗೆ ಆಗ ಹೋಗ್ಬಿಡ್ತೈತೆ ಎಲ್ಲ. ವೈನಿ ಖಾಲಿ ಕುಂತು ಕುಂತು ಬೇಸರ ಆಕತ್ತತ್ವ.
ಅತ್ತಿ, ನೀ ರೊಟ್ಟಿ ಮಾಡಿದಂದ್ರೆ ಹಂಚು ಇಳಕ್ಕೆ ಹೋಗ್ಬೇಡ, ನಾ ಅದ ಹಂಚ್ ಮ್ಯಾಗ ಇವ್ನ ಕಡ್ಲಿ ಹುರ್ಕೊಂತೀನಿ. ಹ್ಞೂ ಆತು ಬಿಡು, ನಾನ ಹುರ್ದು ಕೊಡ್ತೇನೆ ಆತ. ಏ ಇಲ್ಲ ಅತ್ತಿ, ನಾನ ಹುರ್ಕೊಂತೀನಿ, ಇಷ್ಟ್ರಿಗೆ ಹುರಿದು ಕೊಡ್ತೇನೆ. ಇನ್ನೂ ಅದಾವ ಅಲ್ಲಿ ಕಡ್ಲಿ ಗಿಡ ಚೌಣ್ಯಾಗ ಅದಾವ, ತೊಂಬರ್ತೇನೆ ಈಗ. ಅಷ್ಟು ಸುಲು ಹುರಿದಿಡ್ತೇನೆ, ಅಷ್ಟು ತಿನ್ನು ನಮ್ಮ ರತ್ನಾಕ ಬಂದ್ಲಂದ್ರೆ. ಅವ್ವ ನಮ್ಗೇನು ಬೇಡವಾ, ನೀವ ತಿನ್ರಿ, ನಿಮ್ಮ ಅಕ್ಕ ನೀನು ಕುಡೇ ಇಬ್ರು. <laughs> ಬಿಸಿ ರೊಟ್ಟಿ ಮಾಡ್ತೇನೆ, ಬಿಸಿ ರೊಟ್ಟಿ ತಿನ್ಬೇಕು. ತಿಂತೇನೆ ಅತ್ತಿ ನಾ ಒಂದು ರೊಟ್ಟಿ ನೋಡುವ ಅತ್ತಿ ತಿನ್ನೋದು. ಯವ್ವ ಭಾಳ ತಿಂತಿ ಬಿಡು ಒಂದು ರೊಟ್ಟಿ, ಅದಕ್ಕೆ ಹತ್ತತೇನೆ ನಿಮ್ಮಷ್ಟು ವಯಸ್ಸಿನಾಗ ಇದ್ದಾಗ ನಾಲ್ಕೈದು ರೊಟ್ಟಿ ತಿಂತಿದ್ವಿ ನಾವು, ಗೊತ್ತೈತೇನ? ನಾನು ಹೇಳಿದ್ರೆ ಅಯ್ಯೋ ನಾಲ್ಕು ರೊಟ್ಟಿ ತಿಂತಿದ್ರ ನೀವು ಅಂತ ಅವಳು ನಮ್ಗೆ. ತಿನ್ಬೇಕಪ್ಪ, ಏನು ವಯಸ್ಸಿದ್ದಾಗ ಏನು ನೀವು ತಿಂತೀರಲ್ಲ ಅದ ರಕ್ತ ಆಗೋದು. ನಾ ವಯಸ್ಸಾದ್ಮ್ಯಾಗ ಕಾಲು ನುಸ್ತ ಕೈ ನುಸ್ತ ಅಂತಂದು ಕುಂದಿರ್ತೀರಿ, ಶಕ್ತಿ ಇಲ್ದಂಗೆ ಆಕತಿ. ಹೌದಾ, ನಮ್ಮ ಮನ್ಯಾಗ ಹಣ್ಣು ಇರ್ತೈತಿ, ತುಪ್ಪ ತಿನ್ಬೇಕು, ಹಾಲು ಉಣ್ಬೇಕು, ಮೊಸರು ತಿನ್ಬೇಕು. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಕತೆಗಳು ನೋಡಕತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಕತೆಗಳು ಇಷ್ಟ ಆಯ್ತಾವಂದ್ರೆ ಕತೆಗಳಿಗೆ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ ಫ್ರೆಂಡ್ಸ್. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀನಿ ರೀ. ಧನ್ಯವಾದಗಳು ರೀ ಎಲ್ಲರಿಗೂ.